ಒಂದು ಸೆಲ್ಫಿ ತಗೊಳ್ಳೋಣ. Thank you so much. Jai Anjaneya.
ಖಂಡಿತವಾಗ್ಲೂ ಅವ್ರು ಅದನ್ನು ಪೋಸ್ಟ್ ಮಾಡಿದ್ಮೇಲೆ ನಿಮ್ಮ ಮುಖಗಳು ಯಾರ್ಯಾರು ಕಾಣುತ್ತೋ ಎಲ್ಲ ಟ್ಯಾಗ್ ಮಾಡ್ಕೊಳ್ಳಿ, ಮರಿಬೇಡಿ ದಯವಿಟ್ಟು. Thank you, thank you so much. So ಈಗ ನೀವೆಲ್ಲರೂ ಕಾಯ್ತಾ ಇರುವಂತ, ಇವತ್ತು ಇರೋದೆಲ್ಲ ಕಾಯುವಂಥದ್ದೇ ಇವೆಂಟ್ಗಳು.
ನಮ್ಮೆಲ್ಲರ ಹೆಮ್ಮೆಯ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರಿಗೆ ಇದೀಗ ಪ್ರೀತಿಯಿಂದ ಗೌರವವನ್ನ ಸಮರ್ಪಿಸಲಾಗ್ತಾ ಇದೆ. ಆನೆಗೊಂದಿ ಉತ್ಸವಕ್ಕೆ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನ ನೀಡಿದ್ದಾರೆ ನಮ್ಮೆಲ್ಲರ ಕನ್ನಡದ ಹೆಮ್ಮೆಯ ಪ್ರತಿಭಾನ್ವಿತ ಕಲಾವಿದರಾಗಿರುವಂತಹ ಧ್ರುವ ಸರ್ಜಾ ಇವರು.
ಏ ಬರ್ಲಪ್ಪ ಚಪ್ಪಾಳೆ ಇನ್ನು ಜೋರಾಗಿ.